ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to JC Kannada channel. ಈ ವಿಡಿಯೋದಲ್ಲಿ ವೈಕುಂಠ ಏಕಾದಶಿಯ ವ್ರತದ ಕಥೆ ಏನಿದೆ, ವೈಕುಂಠ ಏಕಾದಶಿಯ ಉಪವಾಸವನ್ನು ಸರಳವಾಗಿ ಹೇಗೆ ಆಚರಿಸಬೇಕು, ವೈಕುಂಠ ಏಕಾದಶಿಯ ದಿನ ಯಾವ ಮಂತ್ರವನ್ನು ಪಠನೆ ಮಾಡಿಕೊಳ್ಳಬೇಕು, ವೈಕುಂಠ ಏಕಾದಶಿಯ ದಿನದ ಪೂಜೆಗೆ ಶುಭ ಸಮಯ ಯಾವಾಗ ಇದೆ, ವೈಕುಂಠ ಏಕಾದಶಿಯ ಪಾರಣೆಯನ್ನು ಯಾವ ಸಮಯದಲ್ಲಿ ಮಾಡಬೇಕು, ಈ ಎಲ್ಲ ವಿಷಯಗಳ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕೂ ಮುಂಚೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪುಷ್ಯ ಮಾಸದ ಶುಕ್ಲ ಪಕ್ಷದ ಧನುರ್ಮಾಸದಲ್ಲಿ ಬರುವ ಏಕಾದಶಿಯನ್ನು ವೈಕುಂಠ ಏಕಾದಶಿ ಎಂದು ಕರೆಯುತ್ತಾರೆ. ಇನ್ನು ಈ ಏಕಾದಶಿಯನ್ನು ಮುಕ್ಕೋಟಿ ಏಕಾದಶಿ, ಪುತ್ರದ ಏಕಾದಶಿ ಎಂದು ಸಹ ಕರೆಯುತ್ತಾರೆ. 2025ರಲ್ಲಿ ವೈಕುಂಠ ಏಕಾದಶಿಯು ಜನವರಿ 10ನೇ ತಾರೀಕು ಶುಕ್ರವಾರ ಬಂದಿದೆ. ವೈಕುಂಠ ಏಕಾದಶಿಯ ತಿಥಿ ಪ್ರಾರಂಭ ಆಗುವುದು ಜನವರಿ 9ನೇ ತಾರೀಕು ಗುರುವಾರ ಮಧ್ಯಾಹ್ನ 12:22ಗಳಿಗೆ ಪ್ರಾರಂಭವಾಗಿ ಮುಗಿಯುವುದು ಜನವರಿ 10ನೇ ತಾರೀಕು ಶುಕ್ರವಾರ ಬೆಳಗ್ಗೆ 10:19ಗಳಿಗೆ ಮುಗಿಯುತ್ತದೆ. ಇನ್ನು ಶುಕ್ಲ ಪಕ್ಷದ ದ್ವಾದಶಿಯ ತಿಥಿ ಪ್ರಾರಂಭವಾಗುವುದು ಜನವರಿ 10ನೇ ತಾರೀಕು ಬೆಳಗ್ಗೆ 10:19ಗಳಿಗೆ ಪ್ರಾರಂಭವಾಗಿ ಮುಗಿಯುವುದು ಜನವರಿ 11ನೇ ತಾರೀಕು ಬೆಳಗ್ಗೆ 8:21ಗಳಿಗೆ ಮುಗಿಯುತ್ತದೆ. ಸೂರ್ಯೋದಯವನ್ನು ಗಣನೆಗೆ ತೆಗೆದುಕೊಂಡು ಜನವರಿ 10ನೇ ತಾರೀಕು ವೈಕುಂಠ ಏಕಾದಶಿಯನ್ನು ಆಚರಿಸಬೇಕಾಗುತ್ತದೆ. ಏಕಾದಶಿಯ ಉಪವಾಸದ ವಿಧಾನ ಹೇಗಿರಬೇಕು ಎಂದರೆ, ಏಕಾದಶಿಯ ಉಪವಾಸವನ್ನು ಆಚರಿಸುತ್ತೇನೆ ಎನ್ನುವವರು ಏಕಾದಶಿಯ ಹಿಂದಿನ ದಿನ ಅಂದರೆ ದಶಮಿಯಂದು ಒಂದು ಹೊತ್ತು ಅನ್ನವನ್ನು ಸೇವಿಸಬಾರದು. ನಂತರ ಜನವರಿ 10ನೇ ತಾರೀಕು ಏಕಾದಶಿಯಂದು ಪೂರ್ತಿಯಾಗಿ ಉಪವಾಸ ಇರಬೇಕಾಗುತ್ತದೆ. ಹಾಗೆ ಏಕಾದಶಿಯ ದಿನ ಅನ್ನವನ್ನು ತೆಗೆದುಕೊಳ್ಳಬಾರದು. ಇನ್ನು ಧಾನ್ಯಗಳನ್ನು, ಈರುಳ್ಳಿ, ಬೆಳ್ಳುಳ್ಳಿ, ಎಲೆ ಅಡಿಕೆ ಸೇವನೆಯನ್ನು ಮಾಡಬಾರದು. ಹಾಗೆ ಸಂಪೂರ್ಣ ಉಪವಾಸವನ್ನು ಮಾಡಲು ಆಗದವರು ಆರೋಗ್ಯದ ದೃಷ್ಟಿಯಿಂದ ಹಾಲು, ಹಣ್ಣುಗಳನ್ನು ತೆಗೆದುಕೊಳ್ಳಬಹುದು ಅಥವಾ ಫಲ ಆಹಾರದ ರೂಪದಲ್ಲಿ ಅವಲಕ್ಕಿ, ಹಣ್ಣುಗಳನ್ನು ಸೇವನೆ ಮಾಡಬಹುದು. ಇನ್ನು ಏಕಾದಶಿಯು ಮುಗಿದ ನಂತರ ದ್ವಾದಶಿ ಮುಗಿಯುವುದರ ಒಳಗೆ ಅನ್ನದಿಂದ ಮಾಡಿದ ನೈವೇದ್ಯವನ್ನು ಸಮರ್ಪಿಸಿ ಪಾರಣೆಯನ್ನು ಮಾಡಬೇಕು. ಆ ಸಮಯ ಯಾವುದು ಎಂದರೆ, ಜನವರಿ 11ನೇ ತಾರೀಕು ಬೆಳಗ್ಗೆ 6:50ರಿಂದ ಹಿಡಿದು 8:20 ಒಳಗೆ ಮಾಡಬೇಕು. ದಶಮಿಯಿಂದ ಹಿಡಿದು ದ್ವಾದಶಿಯವರೆಗೂ ಏಕಾದಶಿಯ ವ್ರತವನ್ನು ಆಚರಿಸಬೇಕಾಗುತ್ತದೆ. ಉಪವಾಸವನ್ನು 10ನೇ ತಾರೀಕು ಮಾಡಬೇಕಾಗುತ್ತದೆ. ಏಕಾದಶಿಯ ಉಪವಾಸದ ನಂತರ ಬೆಳಗಿನ ಉಪಹಾರವನ್ನು 11ನೇ ತಾರೀಕು ಬೆಳಗ್ಗೆ ದ್ವಾದಶಿಯಂದು ಮಾಡಬೇಕಾಗುತ್ತದೆ.
ಏಕಾದಶಿಯ ಪೂಜೆಯ ಪೂರ್ಣ ಫಲ ಸಿಗಬೇಕು ಎಂದರೆ ಪಾರಣಿಯನ್ನು ಮಾಡಿ ಅನ್ನದ ಮೇಲೆ ತುಳಸಿ ಎಲೆಯನ್ನು ಇಟ್ಟು ನೈವೇದ್ಯವನ್ನು ಸಮರ್ಪಿಸಿ ನಾವು ಸೇವಿಸಿದರೆ ಮಾತ್ರ ಏಕಾದಶಿಯ ಪೂರ್ಣ ಫಲ ಪ್ರಾಪ್ತಿ ಆಗುತ್ತದೆ. ಏಕಾದಶಿಯ ವ್ರತವನ್ನು ಆಚರಿಸುವವರು ಮೊದಲು ಸಂಕಲ್ಪವನ್ನು ಮಾಡಿಕೊಳ್ಳಬೇಕು. ಏಕಾದಶಿಯ ಹಿಂದಿನ ದಿನದ ರಾತ್ರಿಯೇ ಏಕಾದಶಿಯ ವ್ರತವನ್ನು ಆಚರಿಸುತ್ತೇನೆ ಎಂದು ಅಂದುಕೊಂಡು ನಂತರ ಏಕಾದಶಿಯ ಪೂಜೆಯ ಸಮಯದಲ್ಲಿ ಮೊದಲು ಸಂಕಲ್ಪವನ್ನು ಮಾಡಿಕೊಂಡು ಮನೆ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಗಣಪತಿಯನ್ನು ನೆನೆಯುತ್ತಾ ಯಾವ ಕಾರಣಕ್ಕಾಗಿ ಈ ಏಕಾದಶಿಯ ವ್ರತವನ್ನು ಆಚರಣೆ ಮಾಡುತ್ತೇವೆ ಎಂದು ಅಂದುಕೊಂಡಿರುತ್ತೀರೋ ಆ ವಿಷಯದ ಬಗ್ಗೆ Vishnu ಪರಮಾತ್ಮನಲ್ಲಿ ಬೇಡಿಕೊಳ್ಳುತ್ತಾ ಸಂಕಲ್ಪವನ್ನು ಮಾಡಿಕೊಳ್ಳಬೇಕಾಗುತ್ತದೆ. ಇನ್ನು ಏಕಾದಶಿಯ ದಿನ Vishnu ದೇವರ ಯಾವುದೇ ಅವತಾರದ ದೇವರನ್ನು ಆ ದಿನ ಪೂಜಿಸಬಹುದು. ತುಪ್ಪದ ದೀಪಗಳನ್ನು ಹಚ್ಚಿ ತುಳಸಿಯನ್ನು ಸಮರ್ಪಿಸಿ ಮುಖ್ಯವಾಗಿ ಈ ದಿನ ಉತ್ತರದ ವೈಕುಂಠ ದ್ವಾರದ ಪ್ರವೇಶವನ್ನು ಮಾಡಿ Vishnu ವಿನ ದರ್ಶನವನ್ನು ಪಡೆಯಬೇಕು. ಏಕಾದಶಿಯ ವ್ರತವನ್ನು ಆಚರಿಸುವವರು ವ್ರತದ ಕಥೆಯನ್ನು ಕೇಳಬೇಕಾಗುತ್ತದೆ. Vishnu ಸಹಸ್ರನಾಮವನ್ನು ಪಾರಾಯಣ ಮಾಡಿಕೊಳ್ಳಬೇಕಾಗುತ್ತದೆ. ಆ ವ್ರತದ ಕಥೆ ಯಾವುದು ಎಂದರೆ, ಮಹಾಭಾರತದಲ್ಲಿ ಶ್ರೀಕೃಷ್ಣರಲ್ಲಿ ಧರ್ಮರಾಯರು ಈ ಏಕಾದಶಿಯ ಬಗ್ಗೆ ತಿಳಿಸಿಕೊಡಿ ಎಂದು ಕೇಳಿದಾಗ ಶ್ರೀಕೃಷ್ಣರು ಈ ಮುಕ್ಕೋಟಿ ಏಕಾದಶಿಯ ಹಿಂದೆ ಒಂದು ಪುರಾತನ ಇತಿಹಾಸ ಇದೆ, ಅದನ್ನು ಹೇಳುತ್ತೇನೆ ಕೇಳು ಎಂದು ಹೇಳುತ್ತಾರೆ. ಶ್ರೀಕೃಷ್ಣ ಪರಮಾತ್ಮರು ಧರ್ಮರಾಯ ಯುಧಿಷ್ಠರಿಗೆ ಹೇಳುತ್ತಾರೆ, ಹಿಂದೆ ಭದ್ರಾವತಿ ಎಂಬ ಪಟ್ಟಣ ಇರುತ್ತದೆ. ಅಲ್ಲಿ ಸುಕೇತಮಾನ್ ಎಂಬ ರಾಜನಿದ್ದನು. ಅವನ ಹೆಂಡತಿ ಶೈಬ್ಯ. ಈ ದಂಪತಿಗಳು ತುಂಬ ಕಾಲದಿಂದ ಮಕ್ಕಳು ಇಲ್ಲದೆ ತುಂಬ ದುಃಖಿತರಾಗಿದ್ದರು. ಎಲ್ಲ ರೀತಿಯ ವ್ರತ ಪೂಜೆಗಳನ್ನು ಆಚರಿಸಿದರೂ ಮಕ್ಕಳ ಭಾಗ್ಯ ಇರಲಿಲ್ಲ. ಈ ಕಾರಣದಿಂದ ದಂಪತಿಗಳಿಬ್ಬರು ಸೇರಿ ರಾಜ್ಯವನ್ನು ತ್ಯಾಗ ಮಾಡಿ ಕಾಡಿಗೆ ಹೊರಟು ಹೋಗುತ್ತಾರೆ. ಆ ಕಾಡಿನಲ್ಲಿ ರಾಜನಿಗೆ ಒಂದು ಆಶ್ರಮ ಕಾಣಿಸುತ್ತದೆ. ಆ ಆಶ್ರಮವನ್ನು ನೋಡಿದ ರಾಜದಂಪತಿಗಳಿಬ್ಬರು ಆ ಆಶ್ರಮದ ಕಡೆಗೆ ಹೋಗುತ್ತಾರೆ. ಅಲ್ಲಿ 11 ಜನ ಋಷಿ ಮುನಿಗಳು ಕಾಣುತ್ತಾರೆ. ಆಗ ಆ ರಾಜನು ಎಲ್ಲ ಋಷಿಮುನಿಗಳಿಗೆ ನಮಸ್ಕರಿಸಿ, ನೀವೆಲ್ಲ ಯಾರು, ಈ ಕಾಡಿಗೆ ಯಾವ ಕಾರಣಕ್ಕಾಗಿ ಬಂದಿದ್ದೀರಾ ಎಂದು ವಿಚಾರಿಸುತ್ತಾನೆ. ಆಗ ಆ ಋಷಿ ಮುನಿಗಳು ಹೇಳುತ್ತಾರೆ, ನಾವೆಲ್ಲ ವಿಶ್ವೇ ವಿಶ್ವೇ ದೇವತೆಗಳು. ಪುಷ್ಯ ಮಾಸದ ಶುಕ್ಲ ಪಕ್ಷದಲ್ಲಿ ಬರುವಂತಹ ಏಕಾದಶಿಯನ್ನು ಭೂಲೋಕದಲ್ಲಿ ಆಚರಿಸುವುದರಿಂದ ಸಂತಾನ ಭಾಗ್ಯ ಪ್ರಾಪ್ತಿಯಾಗುತ್ತದೆ ಎಂದು ಋಷಿ ಮುನಿಗಳು ರಾಜನಿಗೆ ತಿಳಿಸುತ್ತಾರೆ.
ಆಗ ಆ ರಾಜದಂಪತಿಗಳು ಪುತ್ರತಾ ಏಕಾದಶಿ ಅಥವಾ ಮುಕ್ಕೋಟಿ ಏಕಾದಶಿಯನ್ನು ನಿಮ್ಮ ಸನ್ನಿಧಿಯಲ್ಲಿಯೇ ಆಚರಿಸುತ್ತೇವೆ ಎಂದು ಬೇಡಿಕೊಂಡಾಗ ಇದಕ್ಕೆ ವಿಶ್ವೇ ದೇವತೆಗಳು ಆಗಲಿ ಎಂದು ಒಪ್ಪಿಕೊಳ್ಳುತ್ತಾರೆ. ಆಗ ಆ ರಾಜದಂಪತಿಗಳು ಆಶ್ರಮದಲ್ಲಿಯೇ ಏಕಾದಶಿಯ ವ್ರತವನ್ನು ಆಚರಿಸಿ, ಉಪವಾಸವನ್ನು ಆಚರಿಸಿ ವ್ರತವನ್ನು ಸಂಪೂರ್ಣಗೊಳಿಸುತ್ತಾರೆ. ರಾಜದಂಪತಿಗಳು ಪುತ್ರದ ಏಕಾದಶಿಯ ವ್ರತವನ್ನು ಆಚರಿಸಿ ಋಷಿಮುನಿಗಳ ಆಶೀರ್ವಾದವನ್ನು ಪಡೆದು ರಾಜ್ಯಕ್ಕೆ ಹಿಂತಿರುಗುತ್ತಾರೆ. ಶೀಘ್ರದಲ್ಲೇ ಆ ದಂಪತಿಗಳು ಪುತ್ರ ಪ್ರಾಪ್ತಿಯನ್ನು ಪಡೆದುಕೊಂಡು ಸುಖ ಶಾಂತಿಯಿಂದ ಜೀವನವನ್ನು ನಡೆಸುತ್ತಾರೆ ಎಂದು ಶ್ರೀಕೃಷ್ಣರು ಹೇಳುತ್ತಾರೆ. ಇನ್ನು ವೈಕುಂಠ ಏಕಾದಶಿಯ ದಿನ ಹೇಳಿಕೊಳ್ಳಬೇಕಾದ ಮಂತ್ರ ಯಾವುದು ಎಂದರೆ, ಸಶಂಖಚಕ್ರಂ ಸಕಿರೀಟಕುಂಡಲಂ ಸಪೀತವಸ್ತ್ರಂ ಸರಸೀಯೇಷಣಂ ಸಹರ ವಕ್ಷಸ್ಥಳ ಕೌಸ್ತುಭಶ್ರಿಯಂ ನಮಾಮಿ Vishnu ಶಿರಸಾ ಚತುರ್ಭುಜಂ. ಈ ಮಂತ್ರವನ್ನು ಪಠಣೆಯನ್ನು ಮಾಡಿಕೊಳ್ಳಬೇಕು. ನಿಮಗೆ ಯಾವುದೂ ಬರಲಿಲ್ಲ ಎಂದಾಗ ಓಂ ನಮೋ ಭಗವತೆ ವಾಸುದೇವಾಯ ನಮಃ ಎಂದು ಹೇಳಿಕೊಳ್ಳಬೇಕು. ಅದು ಬರಲಿಲ್ಲ ಎಂದ ಪಕ್ಷದಲ್ಲಿ ಅಚ್ಯುತ ಅನಂತ ಗೋವಿಂದ, ಅಚ್ಯುತ ಅನಂತ ಗೋವಿಂದ ಎಂದು ಪಠಿಸಿಕೊಳ್ಳಬೇಕು. ಇನ್ನು ಈ ಪುತ್ರದ ಏಕಾದಶಿ ಅಥವಾ ಮುಕ್ಕೋಟಿ ಏಕಾದಶಿ ಅಥವಾ ವೈಕುಂಠ ಏಕಾದಶಿಯ ದಿನ ಎಷ್ಟು ಸಾಧ್ಯವೋ ಅಷ್ಟು ಭಗವಂತನ ನಾಮಸ್ಮರಣೆಯನ್ನು ಮಾಡಿಕೊಳ್ಳಬೇಕು. ಇನ್ನು ಏಕಾದಶಿಯ ನಂತರ ದ್ವಾದಶಿಯಂದು ದಾನವಾಗಿ ಅಕ್ಕಿ ಮತ್ತು ಹೆಸರುಬೇಳೆಯನ್ನು ಕೊಟ್ಟರೆ ತುಂಬ ಒಳ್ಳೆಯದು. ಪುತ್ರದ ಏಕಾದಶಿ ಅಥವಾ ವೈಕುಂಠ ಏಕಾದಶಿಯ ದಿನ ಪರಮಾತ್ಮರ ದೇವಸ್ಥಾನಗಳಲ್ಲಿ ಉತ್ತರದ ಬಾಗಿಲನ್ನು ಏರ್ಪಡಿಸಿರುತ್ತಾರೆ. ಈ ದಿನ Vishnu ವಿನ ದರ್ಶನಕ್ಕಾಗಿ ಮುಕ್ಕೋಟಿ ದೇವರುಗಳು ಬರುತ್ತಾರೆ. ಆ ಸಮಯದಲ್ಲಿ ಉತ್ತರದ ಬಾಗಿಲಿನಲ್ಲಿ ಪ್ರವೇಶಿಸಿ Vishnu ವಿನ ದರ್ಶನವನ್ನು ಪಡೆಯುವುದರಿಂದ ಜನ್ಮ ಜನ್ಮಗಳ ಪಾಪಕರ್ಮಗಳು ಕಳೆದು ಮುಕ್ತಿ ಪ್ರಾಪ್ತಿ ಆಗುತ್ತದೆ ಎಂದು ಹೇಳುತ್ತಾರೆ. ವೈಕುಂಠ ಏಕಾದಶಿಯ ಬಗ್ಗೆ ಈ ಎಲ್ಲ ಮಾಹಿತಿ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ಮಾಹಿತಿ ಇಷ್ಟ ಆಗಿದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಈ ವಿಡಿಯೋವನ್ನು ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಇದೇ ರೀತಿಯ ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೆ ಭೇಟಿಯಾಗೋಣ.